ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಕರೆದು ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡ್ತಾ ಇದ್ದೇನೆ. ಬಡ್ಜೆಟ್ ಪ್ರಾರಂಭ ಆಗ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು, ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಇವು ಕುಡಿಯೋ ನೀರು, ಪ್ರತಿಯೊಂದು ಇವತ್ತೇನು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಎಲ್ಲ ಒಂದೇ ಬಾರಿಗೆ ಏಕಕಾಲಕ್ಕೆ 900 ಪ್ರೈವೇಟು ಮತ್ತು ಮೂಡ ಬಡಾವಣೆಗಳನ್ನು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ. ಅದನ್ನೆಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಪಟ್ಟಣ ಪಂಚಾಯಿತಿಗಳಲ್ಲಿ ಅನುದಾನ ಇಲ್ಲ. ಇಲ್ಲಿ ಎಲ್ಲದರ ಬಗ್ಗೆ ಏನು ಅಂಕಿಅಂಶವನ್ನು ಪಡೆದು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದಕ್ಕೋಸ್ಕರವಾಗಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತು ಕರೆದಿದ್ದೇನೆ.
ಬಜೆಟ್ ಏನ್ ನಿರೀಕ್ಷೆ ಇದೆ ಗೌಡ್ರೆ ಕ್ಷೇತ್ರಕ್ಕೆ?
ಬಡ್ಜೆಟಲ್ಲಿ ಈಗಾಗಲೇ ಉಸ್ತುವಾರಿ ಸಚಿವರು, ನಾನು, ಜಿಲ್ಲಾಧಿಕಾರಿಗಳು, ವಾಟರ್ ಬೋರ್ಡ್ ಅವರೆಲ್ಲ ಉಂಡ್ವಾಡಿ ಕುಡಿಯೋ ನೀರಿನ ಒಂದು ಯೋಜನೆನ ಪೂರ್ಣ ಮಾಡಬೇಕು, ಅತಿ ಶೀಘ್ರವಾಗಿ ಅದಕ್ಕೆ ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಒಂದಿದೆ. ಕಬಿನಿಯಿಂದ 180 MLD ನೀರು ಪಡೀಲಿಕ್ಕೆ ಅವಕಾಶ ಇದೆ. ಈಗ 100 ಮೊದಲನೇ ಫಸ್ಟ್ ಫೇಸಲ್ಲಿ 60 ಹಿಂದಿಂದ ಬರ್ತಾಯಿದೆ. ಇನ್ನು 60 MLD ಇನ್ನೊಂದು ತಿಂಗಳಲ್ಲಿ ಬರುತ್ತೆ ಅಂತಿದೆ. ಇನ್ನು ಉಳಿದಿರ್ತಕ್ಕಂಥ 60 MLDಗೆ 150 ಕೋಟಿ ಅಲ್ಲ, 150 ಕೋಟಿ ಯೋಜನೆ ಕಬಿನಿಯಿಂದ ತರಬೇಕು. ಇನ್ನೂ 60 MLDನ ಆಗ 180 MLDಗೆ ಏನು ಪ್ರಾವಿಷನ್ ಮಾಡಿದ್ದಾರೆ ಅದು ಪೂರ್ಣ ಆಗುತ್ತೆ. ಕುಡಿಯೋ ನೀರನ್ನ ಸಮೃದ್ಧಿಯಾಗಿ ನಗರ ಹಾಗೂ ಚಾಮುಂಡೇಶ್ವರಿ ವಿಧಾನಸಭೆ ಕ್ಷೇತ್ರ ಸೇರಿದಂತೆ ನಾವು ಸುತ್ತ ನಂಜನಗೂಡು ಇರ್ಬೋದು, ವರುಣ ಇರ್ಬೋದು, ಎಲ್ಲ ಸುತ್ತ ಏನಿದ್ದಾವೆ ನಮ್ಮ ಮೈಸೂರು ನಗರ ಸೇರಿದ್ದಾವೆ, ಅವೆಲ್ಲಕ್ಕೂ ಕೂಡ ಕುಡಿಯೋ ನೀರು ಒದಗಿಸ್ಬೇಕು ಅಂತಕ್ಕಂಥದ್ದು. UGD ಭಾಳಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದು ಪರಿಹಾರ ಆಗಿಲ್ಲ. ಅದು ಸುಮಾರು 1,000 ಕೋಟಿಯಷ್ಟು ರೂಪಾಯಿ ಬೇಕಾಗ್ತದೆ UGDನ ಸರಿಪಡಿಸ್ಬೇಕು ಅಂತಕ್ಕಂಥದ್ದಕ್ಕೆ. ಈ ರೀತಿ ಭಾಳಷ್ಟು ಸಮಸ್ಯೆಗಳನ್ನು ಜೊತೆಗೆ ಅತಿ ಮುಖ್ಯವಾಗಿ ಗ್ರೇಟರ್ ಮೈಸೂರು ಮಾಡಿ ಏನು ಈಗ ಇರ್ತಕ್ಕಂಥ ಎಲ್ಲ ಬಡಾವಣೆಗಳು ಪಟ್ಟಣ ಪಂಚಾಯತಿಗಳು ಸೇರಿದ್ದಾವೆ, ಇವೆಲ್ಲವನ್ನು ಕೂಡ ಸೇರಿಸಿ ಗ್ರೇಟರ್ ಮೈಸೂರನ್ನ ನೀವು ಅತಿ ಶೀಘ್ರ ಮಾಡಬೇಕು ಅಂತಕ್ಕಂಥದ್ದೇ ಮೊದಲನೇ ನಮ್ಮ ಒಂದು ಒತ್ತಾಯ ಇದೆ, ಮನವಿ ಇದೆ.
ಗ್ರೇಟರ್ ಮೈಸೂರು ಆಗತ್ತಾ ಅಧ್ಯಕ್ಷ ಗೌಡ್ರೆ? ಈ ಬಜೆಟ್ ಅಲ್ಲಿ ಅನೌನ್ಸ್ ಆಗತ್ತೆ
ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದು ಅವಧಿನೂ ಕೂಡ 6 ತಿಂಗಳಲ್ಲಿ ಎಲ್ಲ ರೆಡಿ ಮಾಡಿ 1 ವರ್ಷದೊಳಗಡೆ ಚುನಾವಣೆಯೂ ಕೂಡ ಮಾಡ್ತೀವಿ ಅಂತಕ್ಕಂಥ ವಿಚಾರನೂ ಕೂಡ ಹೇಳಿದ್ದಾರೆ.
ಗೌಡ್ರೆ? ಈಗ DK Shivakumar ಅವರು ಬಿಜೆಪಿಗೆ ಹೋಗ್ತಾರೆ ಇರುವಂತಹ ಚರ್ಚೆಗಳು ಶುರುವಾಗಿದೆ. ಯಾಕಂದ್ರೆ ಈಶಾ ಫೌಂಡೇಶನ್ ಬಂದ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡಿದ್ರು, ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ನಿನ್ನೆ ಶ್ರೀರಾಮುಲು ಇರ್ಬೋದು, ಎಲ್ಲರೂ ಕೂಡ ಏಕನಾಥ್ ಶಿಂದೆ ಆಗ್ತಾರೆ ಅವರು ಅಂತ ಹೇಳಿ ಒಂದು ಭವಿಷ್ಯ ನುಡಿದಿದ್ದಾರೆ.
DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು.
ನಾನು ಒಂದೇ ಒಂದು ದಿವಸ ಅವ್ರ ಜೊತೆ ಮಾತಾಡಿರೋದು. ನನ್ನ ನಾದಿನಿ ಅಳಿಯ ಒಂದು ಇರಿಗೇಷನಲ್ಲಿ AW ಆಗಿದ್ದಾನೆ, ಇದನ್ನು ವರ್ಗಾವಣೆ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಮಾತಾಡಿರೋದು ಬಿಟ್ಟರೆ ಅವ್ರದ್ದು ಯಾವುದೇ ವಿಚಾರಗಳನ್ನು ಇವತ್ತು ಕೂಡ ಮಾತಾಡಿಲ್ಲ.
ಅಲ್ಲ, ರಾಜಕೀಯ ಬೆಳವಣಿಗೆಯಲ್ಲಿ DK Shivakumar ಅವರ ನಡೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅವರು ಪಕ್ಷ ತೊರಿಬೋದು ಅನ್ನೋ ಒಂದು ಮಾತಾಗಿರುತ್ತೆ, ಅಥವಾ ಸಿದ್ದರಾಮಯ್ಯನವ್ರಿಗೆ ಟಾಂಗ್ ಕೊಡ್ಬೇಕು ಅಂತ ನಿಂತಿದ್ದಾರೆ ಅಂತ.
ಎದುರಿಸುವಂತಹ ತಂತ್ರವ ಅಂತ.
ಕಾಂಗ್ರೆಸ್ನ ಮನಸ್ಥಿತಿಗೂ ಅವ್ರು ನಡ್ಕೊಳ್ತಾ ಇರೋ ರೀತಿಗೂ ಹೊಂದಾಣಿಕೆ ಆಗ್ತಿದ್ಯಾ ಅಂತ ಇದನ್ನ ಯಾವ ತರ ವಿಶ್ಲೇಷಣೆ ಮಾಡ್ತೀರಿ ನೀವು ಹಿರಿಯ ರಾಜಕಾರಣಿ?
ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಅದು ಯಾವುದೂ ಕೂಡ ನೋಡಿಲ್ಲ. ಅದಕ್ಕೆ DK Shivakumar ಅವರೇ ಆ ಪ್ರತಿಕ್ರಿಯೆ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ದಾರೆ. ಹಂಗಾಗಿ ಇದು ಅನಾಲಿಸಿಸ್ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ, ಯೋಚನೆಯೂ ಮಾಡಿಲ್ಲ.
ಸರ್, ಈಗ ಸೀಟ್ ಚರ್ಚೆ ನಡೀತಾ ಇದೆ, ಕುರ್ಚಿ ಚರ್ಚೆ ನಡೀತಾ ಇದೆ, ತುಂಬಾ ನಡೀತಿದಾಗ ಅವ್ರು ಹೇಳ್ತಾರೆ ನನಗ್ ನಾನೇ ಹೀರೋ, ನಾನೇನ್ ಯಾರನ್ನೂ ಏನ್ ಕೇಳ್ಬೇಕಾಗಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅಲ್ಲಿ ತುಂಬಾ ಚರ್ಚೆ ನಡೀತಾ ಇರ್ಬೇಕಾದ್ರೆ DK Shivakumar ಅವರ ಈ ಹಿಂದುತ್ವದ ನಡೆ ಏನಿದೆ ಅದು ಕಾಂಗ್ರೆಸ್ ಹೋಗುತ್ತಾ ಅಂತ,
ಈಗ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ
ಏನಂದೆ?
ಭಾರಿ ಗಟ್ಟಿಯಾಗಿದೆ. 138 ಜನ ಶಾಸಕರು ಇದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, DK Shivakumar ಅವರು ಉಪಮುಖ್ಯಮಂತ್ರಿ ಆಗೂ ಇದ್ದಾರೆ, ಅಧ್ಯಕ್ಷರು ಇದ್ದಾರೆ. ಹಂಗಿರುವಾಗ ಅವರೇನು ಮಾಡ್ತಾಯಿದ್ದಾರೆ, ಏನು ಹೆಜ್ಜೆ ತಗೊಳ್ತಾರೆ, ಅದು ಯಾವುದು ಕೂಡ ನನ್ನ ಗಮನಕ್ಕಿಲ್ಲ, ನನ್ನ ಆಲೋಚನೆ ಕೂಡ ಮಾಡಿಲ್ಲ.
ಅಲ್ಲ, ನೀವೇ ಹೇಳಿದ್ರಿ ಮುಂದೊಂದು ದಿನ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳಿ.
ಈಗ
ಸೊ ಈ ನಿಟ್ಟಿನಲ್ಲಿ ಈ ರೀತಿಯಾದ ತಂತ್ರಗಾರಿಕೆ ಅಂತ
ಪಾಠ ಹೋಗ್ತಾ ಇದಾರ ಅಂತ ಆ ಲೈನ್ ಅಲ್ಲಿ.
ನಾನು ಏನು ಹೇಳಿದೆ ಅವತ್ತೇ,
ಹಿಂದೆ ಜಾಗ ಇಲ್ಲ ಕಣ, ಹೆಂಗ್ ಬರ್ಲಿ ಅಣ್ಣ ನಾನು?
ಭಾಳ ಜನ
ಅಲ್ಲ, ಹಿಂಗೆ ಎಲ್ಲಿ ಹೋಗ್ಲಿ ಅಂತ
ನಾವು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ಯಾರಿಗೂ ಕೂಡ ತಪ್ಪಲ್ಲ.
ಜಾಗ ಇಲ್ಲ ಕಣ ಹಿಂದೆ.
ನಾನು ಆವತ್ತೇ ಹೇಳಿದೆ, ಸಿದ್ದರಾಮಯ್ಯನವರು 2004ರಲ್ಲಿ ಒಂದು ಬಾರಿ, ಇನ್ನೊಂದು ದೇವೇಗೌಡರು ಪ್ರಧಾನಮಂತ್ರಿ ಆದಾಗ 96ರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ, 96ರಲ್ಲಿ ಆಗ್ತಾರೆ ಅಂತೇಳಿ MLAಗಳೆಲ್ಲ ಸೈನ್ ಹಾಕ್ಕೊಟ್ಟಿದ್ದು.
ಹಿಂಗೆ ಇಟ್ಕೊಂಡು ಹಿಂದೆ ಹೋಗ್ಬಿಟ್ಟು ನಾನು.
ಆವತ್ತಾಗಲಿಲ್ಲ. 2004ರಲ್ಲಿ ಆಯ್ತಾರೆ ಅಂದರು. ಅವರೇ ಮುಖ್ಯಮಂತ್ರಿ ಅಂತ ಚುನಾವಣಾ ಪ್ರಚಾರದಲ್ಲಿ ನಾವೆಲ್ಲರೂ ಕೂಡ ಪ್ರಚಾರ ಮಾಡಿದ್ವಿ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತೇಳಿ. ಧರಮ್ ಸಿಂಗ್ ಆದರು, ಇವರು ಉಪಮುಖ್ಯಮಂತ್ರಿ ಆದರು. ಹಂಗೆ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, DK Shivakumar ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರಿಗೆ ಯಾವತ್ತು ಅದೃಷ್ಟ ಒಲ್ದು ಬರುತ್ತೆ ಅವತ್ತು ಆಗ್ತಾರೆ ಅಂತ ಹೇಳಿದ್ದೀನಿ.
ಈಗ GT sir, palace board DDA Subrahmanya ಅವರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಅದರಲ್ಲೂ ಕೂಡ ಒಬ್ಬ ದಲಿತ ಕ್ಯಾಮ್ರಾಮನ್ ಮೇಲೆ.
ಯಾವಾಗ
ಯಾವುದು ಮೊನ್ನೆ ಸರ್ ಆಗಿರೋದು. ಒಂದು ನ್ಯೂಸ್ ವಿಚಾರವಾಗಿ ರಿಯಾಕ್ಷನ್ ಕೇಳೋದಕ್ಕೆ ಹೋಗಿದ್ದಾಗ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್.
ಹಲ್ಲೆ ಮಾಡಿದ್ದಾರೆ
ಹಾಂ, FIR ಕೂಡ ಆಗಿದೆ ಸರ್ ಈ ವಿಚಾರವಾಗಿ.
ನಾನು ನೋಡಿಲ್ಲ. ಯಾರೇ ಹಲ್ಲೆ ಮಾಡಿದ್ರು ಖಂಡನೀಯ ಅದು.
ಅಲ್ಲ, ಒಬ್ಬ ಸರ್ಕಾರಿ ಅಧಿಕಾರಿ ಅವರು ಗೂಂಡಾ ರೀತಿ ವರ್ತನೆ ಮಾಡ್ತಾರೆ ಅಂದಾಗ.
ಯಾರೇ ಸರ್ಕಾರಿ ಅಧಿಕಾರಿನೇ ಇರಲಿ, ಸಾರ್ವಜನಿಕರೇ ಇರಲಿ, ಮಾಧ್ಯಮದವ್ರ ಮೇಲೆ ಇರಲಿ, ಯಾವುದೇ ಒಂದು ಸಾಮಾನ್ಯ ವ್ಯಕ್ತಿ ಮೇಲೆ ಇರಲಿ, ಹಲ್ಲೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನು ನಾನು ಖಂಡಿಸ್ತೀನಿ.
ಸರ್, ಈಗ ಜುಲೈ ಅಷ್ಟೊತ್ತಿಗೆ ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆ ಬರುತ್ತೆ, ನಿಮ್ಮ ನಿಲುವು ಏನಾಗಿರುತ್ತೆ?
ನನ್ನ ನಿಲುವೇನು?
ಮೊನ್ನೆ ಮೀಟಿಂಗ್ ಸಹ ಹೋಗಿಲ್ಲ ನೀವು ಡಿ ಕೆ ಕುಮಾರಸ್ವಾಮಿ ಮೀಟಿಂಗ್ ನಡೆಸಿದ್ರು ತಾಲೂಕ್ ಪಂಚಾಯತ್ ZP ಸಭಾಪತಿಯಾಗಿ.
ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿಲ್ಲ, ಅಭ್ಯರ್ಥಿಗಳ ಪರವಾಗಿ ಅವಾಗ ಏನ್ ಮಾಡ್ತೀರಿ?
ನಾನು ನಿಮಗೆ ಆವಾಗಲೇ ಹೇಳಿದೆ, ನಿಮಗೂ ಅನುಭವ ಇದೆ. ಮೈಸೂರು ನಗರದಲ್ಲಿ ಚಾಮರಾಜ ಕ್ಷೇತ್ರ, ಕೃಷ್ಣರಾಜ ಕ್ಷೇತ್ರ, ನರಸಿಂಹರಾಜ ಕ್ಷೇತ್ರ 3 ಸಿಟಿ ಒಳಗಡೆ ಇದ್ದಾವೆ. ಅಲ್ಲೂ 5 ವಾರ್ಡ್ ಸೇರಿದೆ ನನಗೆ. ಸುತ್ತ ಈಗ ಬಂದಿರತಕ್ಕಂಥ 700-800 ಬಡಾವಣೆಗಳೆಲ್ಲ ಚಾಮುಂಡೇಶ್ವರಿ ಬರ್ತವೆ. ಅತ್ಲಿಂದ ಆ ಕಡೆ ಗುಮ್ಚನಹಳ್ಳಿಗೆ ಹೋಗೋಕೆ 40 ಕಿಲೋಮೀಟ್ರ್ ಆಯ್ತದೆ, ರಾಮನಹಳ್ಳಿ ಸಾಗರಕಟ್ಟೆ 30 ಕಿಲೋಮೀಟ್ರ್ ಆಯ್ತದೆ. ಈ ಕಡೆ ವರುಣ, ಈ ಕಡೆ ನಂಜನಗೂಡು, ಶ್ರೀರಂಗಪಟ್ಟಣ, ಹಿಂಗೆ ನನ್ನ ಕ್ಷೇತ್ರ ಭಾರಿ ದೊಡ್ಡ ಕ್ಷೇತ್ರ ಆಗ್ಬಿಟ್ಟಿದೆ, ಸಮಸ್ಯೆಗಳ ಆಗರ ಆಗಿದೆ. ಹಂಗಾಗಿ ರಾಜಕೀಯದ ಬಗ್ಗೆ ನಾನು ಯಾವುದೂ ತಲೆ ಕೆಡಿಸ್ಕೊಂಡಿಲ್ಲ.
ಅಲ್ಲ, ಪಕ್ಷದ ಪರವಾಗಿ ನೀವು ಇದು ಮಾಡ್ತೀರಾ ಅಂತ
ನಾನು ನೆಮ್ಮದಿಯಾಗಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಒಂದೇ ಗುರಿ, ಬೇರೆ ಯಾವುದೂ ಇಲ್ಲ, ಯಾವ ವಿಚಾರನೂ ಇಲ್ಲ, ನಿಮ್ಗೆ ಗೊತ್ತಿದೆ.
ಅಲ್ಲ, ಚುನಾವಣೆಯಲ್ಲಿ ಪಕ್ಷದ ಪರವಾಗಿ ಪ್ರಚಾರಕ್ಕೆ ಹೋಗ್ತೀವಿ.
ಚುನಾವಣೆ ಬಂದಾಗ ನೋಡೋಣ.
ಓಕೆ.